ಒಂದು ಅಪರೂಪದ ವ್ಯಕ್ತಿ, ವ್ಯಕ್ತಿತ್ವ, ಪ್ರತಿಭೆ. ಅವರನ್ನು ಯಾವುದೇ ಒಂದು ಡಿಪಾರ್ಟ್ಮೆಂಟಿಗೆ, ಒಂದು ವಿಭಾಗಕ್ಕೆ ಅವ್ರನ್ನ ಸೀಮಿತ ಮಾಡೋಕ್ಕಾಗಲ್ಲ. ನಟರಾಗಿನೋ ಅಥವಾ ನಿರ್ಮಾಪಕರಾಗಿನೋ ವಿತರಕರಾಗಿನೋ ಅಂತ ಇವತ್ತು ಇಡೀ ನಮ್ಮ ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ಇಡೀ ಭಾರತ ಚಿತ್ರರಂಗವನ್ನು ಪ್ರತಿನಿಧಿಸಿದಂಥವರು ನಿರ್ಮಾಪಕರಾಗಿ ಮತ್ತು ನಟರಾಗಿ ಅವರ ಜರ್ನಿ ಇದೆಯಲ್ಲ, ಅವರ ಟ್ರಾವೆಲ್ಲು ಒಂದು ಪುಟ್ಟ ಕಾಮಿಡಿ ಕಲಾವಿದನಿಂದ ಹಿಡಿದು ಇವತ್ತು ಇಡೀ ಭಾರತ ತಿರುಗು ನೋಡುವಂಥ ಸಿನಿಮಾಗಳನ್ನ ಮಾಡುವ ಮಟ್ಟಕ್ಕೆ ಅವರು ನಿರ್ಮಾಣದ ಸಂಸ್ಥೆ ಮತ್ತು ಅವರು ನಿರ್ಮಾಪಕರಾಗಿ ಬೆಳೀತಾರೆ ಅಂತ ಅನ್ನೋದಿದೆ ಗೊತ್ತಾ. ಅದು ನಮ್ಮ ಜನ್ರೇಷನ್ನು ಮತ್ತು ಮುಂದಿನ ಬರುವಂಥ ಜನ್ರೇಷನ್ನು, ಮುಂದೆ ಎಷ್ಟು ಜನ್ರೇಷನ್ ಬರುತ್ತೆ ಅಷ್ಟು ಜನ್ರೇಷನ್ಗೂ ಕೂಡ ಅವ್ರು ಮಾಡಿದಂಥ ಕೆಲಸ, ಅವ್ರು ಮಾಡಿದಂಥ ಸಿನಿಮಾ ಒಂದೊಂದು ಟೆಕ್ಸ್ಟ್ ಬುಕ್ಕು, ಒಂದೊಂದು ಪಾಠ, ಒಂದು ಪಠ್ಯಪುಸ್ತಕ. ಅದು ಒಂದೊಂದು ಸಿನಿಮಾನ ಒಂದು ಹಾಳೆ ತೆಗೆದು ನೋಡಿದ್ರೆ ನಮಗೆ ಅದರ ಆನ್ಸರ್ ಸಿಕ್ಬಿಡುತ್ತೆ. ಇವತ್ತು ನಾವು ದೊಡ್ಡ ವೆಚ್ಚಗಳನ್ನು ಅಥವಾ ವಿಸ್ತೀರ್ಣಗಳನ್ನ ಮಾತಾಡ್ತೀವಿ. ಅವತ್ತು ಏನೂ ಇಲ್ಲದಂಥ ಒಂದು ಸಮಯದಲ್ಲಿನೂ ಕೂಡ ಒಂದು ವಿಸ್ತೀರ್ಣವನ್ನು ಮತ್ತೆ ಇನ್ನೊಂದಿಷ್ಟು ವಿಶಾಲವಾಗಿ ಮಾಡಿದಂಥವ್ರು. ಯಾಕಂದರೆ ಆಗಿನ ಕಾಲದಲ್ಲಿ ಕನ್ನಡ ಚಿತ್ರದಲ್ಲಿ ಫಸ್ಟ್ ಟೈಮ್ ಕನ್ನಡ ಚಿತ್ರವನ್ನು ಹೊರದೇಶದಲ್ಲಿ ಇಡೀ ಸಿನಿಮಾ, ಸಿಂಗಾಪುರದಲ್ಲಿ ರಾಜಕೊಳ್ಳ ಆಗಿರ್ಬೋದು, ಆಫ್ರಿಕಾದಲ್ಲಿ ಶೀಲಾ ಆಗಿರ್ಬೋದು, ನೋಡಿ ಅವತ್ತು ಯಾವುದೇ ಮಾರುಕಟ್ಟೆಯ ಒಂದು ಏನು ನಿರ್ಬಂಧಗಳಿತ್ತು ಅದನ್ನು ವಿಸ್ತೀರ್ಣ ಮಾಡಿದಂಥ ಮೇರು ನಟರು ಮತ್ತು ಮೇರು ನಿರ್ಮಾಪಕರವರು. ಇವತ್ತು ದೈಹಿಕವಾಗಿ ಅವರು ನಮ್ಮನ್ನು ಅಗಲಿರ್ಬೋದು, ಆದರೆ ಅವರ ಸಿನಿಮಾಗಳ ಮುಖಾಂತರ, ಅವರು ನಮಗೆ ಹೇಳಿಕೊಟ್ಟಂಥ ಅವರ ಎಕ್ಸ್ಪೀರಿಯನ್ಸಿನ ಪಾಠಗಳ ಮುಖಾಂತರ, ಅವರ ಮಾರ್ಗದ ದರ್ಶನದ ಮುಖಾಂತರ ಅವರು ಯಾವತ್ತಿಗೂ ಕೂಡ ನಮ್ಮ ಜೊತೆಯಲ್ಲಿರ್ತಾರೆ. ನಾವು ಅವರ ಮುಂದಿನ ಪೀಳಿಗೆಯಾಗಿ ಅಷ್ಟೇ ಜವಾಬ್ದಾರಿಯುತವಾಗಿ ಅವರು ಕೊಟ್ಟಂಥ ಒಂದು ಪಾಠಗಳನ್ನು ನಾವು ಮನದಟ್ಟು ಮಾಡಿಕೊಂಡು ಒಂದು ಮುಂದೆ ಸಾಗುವಂಥ ಒಂದು ಕೆಲಸ ಮಾಡ್ತಾ ಇರ್ಬೋದು. ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಮತ್ತು ಅವರ ಈ ಕುಟುಂಬಸ್ಥರಿಗೆ ಇದನ್ನು, ಈ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.